ನಾಯಕನಹಟ್ಟಿ ಸಮೀಪದ ತಳಕು ಗ್ರಾಮ ಪಂಚಾಯಿತಿ ದವಳಗಿರಿ ಬಡಾವಣೆಯಲ್ಲಿ ಬಡಾವಣೆಯಲ್ಲಿರುವಂತಹ ಬಸವನಾಲೆಯ ಅಕ್ಕಪಕ್ಕದಲ್ಲಿರುವ ಮನೆಗಳಿಂದ ಬಂದಂತಹ ಚರಂಡಿ ನೀರು ಹಾಗೂ ಖಾಸಗಿ ಒಡೆತನದ ಶುದ್ಧ ಕುಡಿಯುವ ನೀರು ಘಟಕದಿಂದ ಬಂದಂತಹ ನೀರು ಸಂಗ್ರಹವಾಗಿ ದುರ್ವಾಸನೆ ಬರುತ್ತಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡರಹಳ್ಳಿ ಬಸವರೆಡ್ಡಿ ಆರೋಪಿಸಿದರು ದವಳಗಿರಿ ಬಡಾವಣೆಯ ಜನರ ಜೀವನದ ಜೊತೆ ಚಲ್ಲಾಟವಾಡುತ್ತಿದ್ದು ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಹಲವು ಬಾರಿ ಮನವಿಯನ್ನ ಸಲ್ಲಿಸಿದರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಲಿ ತಾಲೂಕು ಪಂಚಾಯಿತಿ ಅಧಿಕಾರಿಯಾಗಲೇ ಇತ್ತ ಕಡೆ ಗಮನ ಹರಿಸಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಆರೋಪ ಮಾಡಿದ್ರು ಬಡಾವಣೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ವಾಸವಿದ್ದು ನೀರು ಸಂಗ್ರಹವಾದ್ದರಿಂದ ಸೊಳ್ಳೆಗಳು ಹೆಚ್ಚಾಗಿ ಜ್ವರ ವಾಂತಿ ಬೀದಿಯಂತಹ ಕಾಯಿಲೆಗಳು ತುತ್ತಾಗುತ್ತಿದ್ದು ತಾಲೂಕು ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆಗಳಿಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಮಳೆಗಾಲ ಶುರುವಾಗಿದ್ದರಿಂದ ಬಡಾವಣೆಯಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಇದ್ದು ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ರು ಹರೀಶ್ ಎನ್ ಟಿವಿ ಫೋರ್ ನ್ಯೂಸ್ ನಾಯಕನಹಟ್ಟಿ ತಳುಕು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಸವನಾಲ ಅನ್ನೋ ಒಂದು ನಾಲ ಬರುತ್ತೆ ಆ ನಾಲದಲ್ಲಿ ಅಕ್ಕಪಕ್ಕ ಹಳ್ಳಿ ಮನೆಯವರು ನೀರು ಬಿಟ್ಟು ಅಲ್ಲಿ ಕೊಳಚೆ ಆಗಿಬಿಟ್ಟು ದುರ್ವಾಸನೆ ಬರ್ತಾಯಿದೆ ಅಲ್ಲಿ ಸೊಳ್ಳೆ ಉತ್ಪತ್ತಿಯಾಗಿ ನಮ್ಮ ಮನೆಗಳಲ್ಲಿ ಜ್ವರ ಕೆಮ್ಮು ನೆಗಡೆ ವಾಂತಿ ಬೇದಿ ಇದೆಲ್ಲ ಆಗಿಬಿಟ್ಟು ಚಳ್ಳಕೆರೆ ಚಿತ್ರದುರ್ಗ ಬಳ್ಳಾರಿ ಹಾಸ್ಪಿಟ್ಲಿಗೆ ಸೇರಿಸಿ ಪ್ರಾಣಾಪಾಯದಿಂದ ಪಾರಾಗಿ ಬಂದಿದ್ದಾರೆ ಆದರೆ ಇದನ್ನೆಲ್ಲ ಮನಗಂಡಂಥ ನಾವುಗಳು ತಾಲು ಗ್ರಾಮ ಪಂಚಾಯತಿಗೆ ನಾವು ಅರ್ಜಿ ಕೊಟ್ಟು ಸುಮಾರು ಒಂದೂವರೆ ತಿಂಗಳಾದರೂ ಕೂಡ ಅಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿದಲೆ ಅವರು ಯಾವುದೇ ಕಾರ್ಯಕ್ರಮ ಮುಂದುವರಿಸ್ತಾರೆ ಅಲ್ಲಿ ಬ್ಲೀಚಿಂಗ್ ಪೌಡ್ರ್ ಕೂಡ ಆಗದಲ್ಲೇ ನಿರ್ಲಕ್ಷ್ಯ ವಹಿಸಿ ಇವತ್ತು ನಮಗೆಲ್ಲರೂ ಕೂಡ ಈ ಇಡೀ ಇಡೀ ಅಕ್ಕಪಕ್ಕ ಮನೆಗಳವರಿಗೆ ಆರೋಗ್ಯದಲ್ಲಿ ಏರುಪೇರಾಗುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತಿ ವಿರುದ್ಧ ತಾಲೂಕ್ ಪಂಚಾಯತಿಗೆ ನಾವು ಮನವಿ ಕೊಟ್ಟರು ಕೂಡ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ ಅದರಿಂದ ಹನ್ನ ಹನ್ನೊಂದನೇ ತಾರೀಕು ನಾವು ಗ್ರಾಮ ಪಂಚಾಯ ತಾಲೂಕ್ ಪಂಚಾಯತಿ ವಿರುದ್ಧ ಜನರನ್ನು ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯ ಇದು ತಾಲೂಕ್ ಪಂಚಾಯತ್ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ ಅದು ಹನ್ನೊಂದನೇ ತಾರೀಕು ನಾವು ತೀರ್ಮಾನ ಮಾಡ್ತೀವಿ ಅಲ್ಲಿ ಮನೆಗಳಿಂದ ತ್ಯಾಜ್ಯ ಆದಂಥ ನೀರು ಬಂದು ಅಲ್ಲಿ ಮಲೀನವಾಗಿ ವಾಸ್ತು ದುರ್ವಾಸ ಬಂದು ಅಲ್ಲಿ ಹಚ್ಚು ಹಸಿರಾಗಿ ನೀರು ಕಾಡಿದ್ದಂಗೆ ಎಲ್ಲ ಗಿಡಗಡ್ಡೆಲ್ಲ ಬೆಳೆದು ಅಲ್ಲಿ ಫಾರೆಸ್ಟು ನಿರ್ಮಾಣ ಮಾಡಿದ ಮಾಡಿರೋದ್ರಿಂದ ಅಲ್ಲಿ ನೀರು ಎಲ್ಲೂ ಹೋಗ್ತಾ ಇಲ್ಲ ಅಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗಿ ಅಲ್ಲಿ ದುರ್ವಾಸದಿಂದ ಕೂಡಿ ಇಲ್ಲಿ ಕಾಲರ ಇಂಥ ಪ್ಲೇನು ಮಾರ್ಕ ರೋಗಗಳು ಬರುವಂಥ ಪರಿಸ್ಥಿತಿ ಇದ್ದರೂ ಕೂಡ ಇದನ್ನು ಗ್ರಾಮ ಪಂಚಾಯತಿ ನಿರ್ಲಕ್ಷ್ಯ ಮಾಡಿದ್ದಾರೆ ಇದನ್ನು ನಾವು ತಾಲೂಕ್ ಪಂಚಾಯತಿ ಗಮನಕ್ಕೆ ತಂದರೂ ಕೂಡ ತಾಲೂಕ್ ಪಂಚಾಯತಿ ಕೂಡ ಯಾವುದೇ ಗಮನ ಇದು ಮಾಡಿಲ್ಲ ಸರ್ಕಾರ ಹೇಳುತ್ತೆ ಯಾವುದೇ ಗುಂಡಿ ಅಥವಾ ನೀರು ನಿಂತರೆ ಅದನ್ನು ಮುಚ್ಚರಿ ಅದು ಜಾಗೃತರಾಗಲಿ ಅದರಿಂದ ಕಾಲರ ಬರುತ್ತೆ ಜ್ವರ ಬರ್ತತೆ ವಾಂತಿ ಬೀದಿ ಆಗುತ್ತೆ ಕಾ ಇದು ಮನುಷ್ಯರಿಗೆ ಆರೋಗ್ಯ ಕೆಡುತ್ತೆ ಅಂತ ಹೇಳ್ತಾ ಇದ್ದಾರೆ ಆದರೆ ಸರ್ಕಾರ ಗಮನ ತಂದರೂ ಕೂಡ ಇವರು ಯಾವುದೇ ನಿರ್ಲಕ್ಷ್ಯ ಮಾಡೋದ್ರ ವಿರುದ್ಧ ಇವರು ಯಾವುದೇ ಕ್ರಮ ಅಂತ ಅಂತೇಳಿ ಹನ್ನೊಂದನೇ ತಾರೀಕು ನಾವು ಗ್ರಾಮ ಪಂಚಾಯತಿಗೆ ಬಂದು ಬೃಹತ್ ಪ್ರತಿಭಟನೆ ಮಾಡೋಕ್ಕೆ ಹಮ್ಮಿಕೊಂಡಿದ್ದೀವಿ ಗ್ರಾಮ ಪಂಚಾಯತಿ ಕಾ ಪಿ ಒ ಮತ್ತು ತಾಲೂಕ್ ಪಂಚಾಯಿತಿ ಇಲ್ಲಿಯೂ ಕೂಡ ಯಾವುದೇ ಸಮಸ್ಯೆಗೆ ಜನರ ಸಮಸ್ಯೆಗೆ ಅವರು ತಲೆ ಕೆಡಿಸ್ಕೊಳ್ತಿಲ್ಲ ಅವರು ಯಾವುದೇ ಮನವಿ ಕೊಟ್ಟರು ಕೂಡ ನಾಲ್ಕೈದು ಮನವಿ ಕೊಟ್ಟರು ಕೂಡ ಒಂದೂವರೆ ತಿಂಗಳಾದರೂ ಕೂಡ ಸ್ಪಾಟಿಗೆ ಬಂದಿಲ್ಲ ಸ್ಪಾಟಲ್ಲಿ ಏನದು ಆಗುತ್ತೆ ಅಂತಲೂ ಕೂಡ ನೋಡಿಲ್ಲ ಇಲ್ಲಿ ಆರೋಗ್ಯ ಸಮಸ್ಯೆ ಏನಾಗುತ್ತೆ ಅಂತ ಮನವಿ ನಾವೆಲ್ಲರೂ ಕೂಡ ಪ್ರಾಣದ ಜೊತೆಗೆ ಚಲ್ಲಾಟ ಇದ್ದೀರಿ ನೀವು ಆರೋಗ್ಯ ಸಮಸ್ಯೆ ಇದು ಜನರು ಬಡವರು ಬೀದಿ ಬೀದಿ ಪಾಲಾಗ್ತಾಯಿದ್ದಾರೆ ಪ್ರಾಣ ಕಳ್ಕಂತಾರೆ ಅಂತ ಹೇಳಿದ್ರೂ ಕೂಡ ಯಾವುದೇ ಅಧಿಕಾರಿ ಬಂದು ಇಲ್ಲಿ ಗಮನ ಹರಿಸಿಲ್ಲ ಅದಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡ್ಕಂಡಿಲ್ಲ ಇದನ್ನು ವಿರೋಧಿಸಿ ಇಡೀ ಸರ್ಕಾರ ಐತಾ ಇಲ್ಲ ಅನ್ನೋಂಥದನ್ನು ನಾವು ಮನಗಂಡು ಇವತ್ತು ತಾಲೂಕ್ ಪಂಚಾಯತಿ ಒತ್ತಿ ಆಗೋದಂಥ ಕಾರ್ಯಕ್ರಮವನ್ನು ಹನ್ನೊಂದನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ